ಅಸ್ಪೃಶ್ಯತೆ ನಿವಾರಣೆಗೆ ಸಂಬಂಧಪಟ್ಟಂತೆ ಜಾಗೃತಿ ಮೂಡಿಸುವ ಕೆಲಸವನ್ನ ಚಿಗುರು ಕಲಾ ತಂಡದವರು ಮಾಡ್ತಾ ಇದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಸಹಯೋಗದ ಈ ಕಾರ್ಯಕ್ರಮಕ್ಕೆ ಸಂಡೂರು ತಾಲೂಕಿನ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರು ಚಾಲನೆಯನ್ನ ನೀಡಿದರು. ಜೊತೆಗೆ ಚಿಗುರು ಕಲಾ ತಂಡಕ್ಕೆ ಶುಭವನ್ನು ಕೂಡ ಕೋರಿದರು. 7 ದಿನಗಳ ಕಾಲ ನಡೆಯುವ ಈ ಒಂದು ಕಾರ್ಯಕ್ರಮದ ಸಮಗ್ರ ವರದಿ ನಿಮಗಾಗಿ.
ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ, ಹೊಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ಭೀಮರಾಯ ಬಂದ, ನಮ್ಮನಿಗೆ ತಂದ. ಸುಂದರ ಗುಂಡಯ್ಯನ ಮನೆಯ.
ಸಂಡೂರು ಟಿವಿ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ಅಸ್ಪೃಶ್ಯತೆ ನಿರ್ಮೂಲನೆ ಹಾಗೂ ದೌರ್ಜನ್ಯ ಕುರಿತ ಸಾಮಾಜಿಕ ಅರಿವು ಬೀದಿ ನಾಟಕಕ್ಕೆ ಸಂಡೂರಿನ ತಾಲೂಕು ಕಚೇರಿ ಆವರಣದಲ್ಲಿ ಶಾಸಕಿ ಅನ್ನಪೂರ್ಣ ತುಕಾರಾಂ ಚಾಲನೆ ನೀಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರು ಹಾಗೂ ಸಂಡೂರು ತಾಲೂಕು ಆಡಳಿತದ ಸಂಯುಕ್ತಾಶ್ರಯದ ಬೀದಿ ನಾಟಕ ಕಾರ್ಯಕ್ರಮವು ತಾಲೂಕಿನ 10ಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಜನಜಾಗೃತಿ ಮೂಡಿಸಲಿದೆ. ಚಿಗುರು ತಂಡದ ಸದಸ್ಯರು ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ.
ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ, ಹೊಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಮಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ನೂರು ಕನಸಿನ ಕೋಟ ಮನಸ್ಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ.
ಅಂಬೇಡ್ಕರ್ ಅವರು ಏನು ಸಭಾ ಸಮಾಜದ ಒಂದು ನಿರ್ಮಾಣದ ಕನಸನ್ನು ಹೊತ್ತಿದ್ರು, ಅದನ್ನ ನನಸು ಮಾಡುವಂತ ಒಂದು ಪ್ರಯತ್ನವನ್ನು ನಮ್ಮ ಈ ಚಿಗುರು ಕಲಾ ತಂಡದವರು ಮಾಡ್ತಾ ಇದ್ದಾರೆ. ಇನ್ನೂ ಗ್ರಾಮೀಣ ಭಾಗದಲ್ಲಿ ಇಂಥ ಅನೇಕ ಕೆಲವು ಅನಿಷ್ಟ ಪದ್ಧತಿಗಳು ಹಾಗೇನೆ ಜೀವಂತವಾಗಿ ಉಳಿದ್ಬಿಟ್ಟಿದೆ. ಅದನ್ನ ನಾವು ಎಲ್ಲರೂ ಸೇರಿ, ಎಲ್ಲ ಸಮಾಜದವರು ಮತ್ತು ಹಿರಿಯರು ಎಲ್ಲರೂ ಸೇರಿ ತುಂಬಾ ದೊಡ್ಡ ಮನಸ್ಸು ಬೇಕಿದ್ದನ್ನೆಲ್ಲ ನಾವು ತೆರೆದ ಮನಸ್ಸಿನಿಂದ ಇದನ್ನೆಲ್ಲ ನಾವು ಒಪ್ಕೊಳ್ಬೇಕಾಗತ್ತೆ. ಆ ಥರದ ಎಲ್ಲ ಒಂದು ದೊಡ್ಡ ಮನಸ್ಸು ಎಲ್ರಿಗೂ ಆಗ್ಲಿ. ಯಾಕಂದ್ರೆ ಮನುಷ್ಯ ನಾವು ಮಾಡ್ಕೊಂಡಿರ್ತಕ್ಕಂಥ ಇದು ಜಾತಿ ಪದ್ಧತಿಯನ್ನ ನಾವೇ ಹೋಗ್ಲಾಡಿಸ್ಬೇಕು ಅಂತ ನಿಟ್ಟಿನಲ್ಲಿ ನಾವು ಒಂದು ದಿಟ್ಟ ಹೆಜ್ಜೆಯನ್ನು ಇಡಬೇಕಾಗ್ತದೆ. ಎಲ್ಲರೂ ಕೂಡ ನಾನು ಮೊನ್ನೇನು ನಮ್ಮ ಒಂದು ಗ್ರಾಮದಲ್ಲಿ ಅವ್ರಿಗೆ ಯಾರು ಅಸ್ಪೃಶ್ಯರಿದ್ದಾರೆ ಅವ್ರಿಗೆ ನಾವು ಹೇರ್ ಕಟ್ ಮಾಡಲ್ಲ, ಅವ್ರಿಗೆ ಈ ಹೋಟೆಲ್ಗಳಲ್ಲಿ ತಿಂಡಿ ಕೊಡಲ್ಲ ಅಂತಕ್ಕಂಥದ್ದು ಒಂದು ನನಗೆ ಮೊನ್ನೆ ಕಿವಿಗೆ ಬಿತ್ತು. ನಾವು ಇಷ್ಟೊಂದು ಆಧುನಿಕ ಜೀವನ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ವಿ, ಎಲ್ಲರೂ ಆಧುನಿಕತೆ ಕಾಲಿಡ್ತಾ ಇದ್ದಾಗ ಕೂಡ ಕೆಲವೊಂದಿಂಥ ಅನಿಷ್ಟ ಪದ್ಧತಿಗಳನ್ನ ನಾವು ಯಾಕೆ ಫಾಲೋ ಮಾಡ್ತಾ ಇದೀವೋ ಗೊತ್ತಾಗ್ತಿಲ್ಲ ನಮ್ಮ ಜನರು. ಆದರೆ ಎಲ್ಲರೂ ಒಂದು ಉನ್ನತವಾದ ಆಲೋಚನೆಗಳನ್ನು ಇಟ್ಕೊಂಡು ಈ ಸಮಾಜದಲ್ಲಿ ಎಲ್ಲರೂ ಸಮಾನವಾದ ಅವಕಾಶಗಳು ಪಡೆದು ಎಲ್ಲರೂ ಜೀವನದಲ್ಲಿ ಮೇಲೆ ಬರಬೇಕು. ಹಾಗೆಯೇ ಎಲ್ಲರೂ ಮನುಷ್ಯರಾಗಿ ಬದುಕೋಣ ನಾವು.
ಬೀದಿ ನಾಟಕ ಚಾಲನೆ ಕಾರ್ಯಕ್ರಮದಲ್ಲಿ ಅಂತರ್ವಿವಾಹವಾದ ತಾಲೂಕಿನ 3 ಜೋಡಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ನೀಡಲಾಗುವ ತಲಾ 2.5 ಲಕ್ಷ ಪ್ರೋತ್ಸಾಹ ಧನದ ಆದೇಶ ಪ್ರತಿಯನ್ನು ಶಾಸಕರು ಹಸ್ತಾಂತರಿಸಿದರು. ತಹಸೀಲ್ದಾರ್ ಅನಿಲ್ ಕುಮಾರ್, ತಾಲೂಕು ಪಂಚಾಯಿತಿ ಪ್ರಭಾರ ಕಾರ್ಯನಿರ್ವಾಹಕ ಅಧಿಕಾರಿ ರೇಣುಕಸ್ವಾಮಿ, ಮುಖಂಡರಾದ ಐಹೊಳೆ ನಿಂಗಪ್ಪ ಇತರರು ಭಾಗವಹಿಸಿದರು. ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ವೆಂಕಟೇಶ್ ಮಾತನಾಡಿ, ಬೀದಿ ನಾಟಕ ಹಾಗೂ ಇಲಾಖೆಯ ವಿವಿಧ ಕಾರ್ಯಕ್ರಮಗಳ ಕುರಿತು ಮಾಹಿತಿಯನ್ನು ಹಂಚಿಕೊಂಡರು.
ಈ ಒಂದು ಕಲಾ ತಂಡವು ತಾಲೂಕಿನ ವಿವಿಧ ಹಳ್ಳಿಗಳಲ್ಲಿ ಸುಮಾರು 10 ಹಳ್ಳಿಗಳಲ್ಲಿ ದಿನಕ್ಕೆ ಎರಡರಂತೆ ಈ ಒಂದು ಕಾರ್ಯಕ್ರಮವನ್ನು ಬೀದಿ ನಾಟಕ ಮಾಡುವ ಮುಖಾಂತರವಾಗಲಿ, ವಿಚಾರಗೋಷ್ಠಿಯನ್ನು ಹಮ್ಮಿಕೊಳ್ಳುವ ಮುಖಾಂತರವಾಗಲಿ, ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಅರಿವುಗಳನ್ನು ಈ ಸವರ್ಣೀಯರಲ್ಲಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಈ ಒಂದು ಕಲಾ ತಂಡ ಹಳ್ಳಿ ಹಳ್ಳಿಗೆ ಹೋಗಿ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಐತೆ. ಈ ಒಂದು ವಿನೂತನ ಕಾರ್ಯಕ್ರಮದಲ್ಲಿ ನಮ್ಮ ಜನಪ್ರಿಯ ಶಾಸಕರು ಅಂತರ್ಜಾತಿ ವಿವಾಹವಾಗಿರ್ತಕ್ಕಂಥ 3 ದಂಪತಿಗಳಿಗೆ ತಲಾ 2.5 ಲಕ್ಷದಂತೆ 7,50,000 ರೂಪಾಯಿಯನ್ನು ಆದೇಶದ ಪ್ರತಿಯನ್ನು ನೀಡುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಹಾಗೆಯೇ ಈ ಒಂದು ನಮ್ಮ ಇಲಾಖೆಯಲ್ಲಿ ಇನ್ನೂ ಬಹಳಷ್ಟು ಕಾರ್ಯಕ್ರಮಗಳಿದ್ದು, ದೇವದಾಸಿಯ ಮಕ್ಕಳು ಸಮಾಜದ ಮುಖ್ಯವಾಹಿನಿಯಲ್ಲಿ ಬರುವ ಉದ್ದೇಶದಿಂದ, ಸದುದ್ದೇಶದಿಂದ ಸಮಾಜ ಕಲ್ಯಾಣ ಇಲಾಖೆಯು ಅಂಥ ಮಕ್ಕಳು ಮದುವೆಯಾದಲ್ಲಿ ಅವರಿಗೆ ಪ್ರೋತ್ಸಾಹ ಧನವನ್ನು ನೀಡುವ ಮುಖಾಂತರವಾಗಲಿ, ಹಾಗೆಯೇ ವಿಧವೆಯರು ಪುನರ್ವಿವಾಹವಾಗಿರುವಂಥ ಪ್ರಕರಣಗಳಲ್ಲಿ ಅವರಿಗೂ ಸಹ ನಾವು ಪ್ರೋತ್ಸಾಹ ಧನವನ್ನು ನೀಡುವ ಮುಖಾಂತರ ಈ ಒಂದು ವಿನೂತನ ಹೆಜ್ಜೆಯನ್ನು ಇಟ್ಟಿದ್ದೇವೆ. ನಂತರ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿವಿಧ ಕಾಲೋನಿಗಳಲ್ಲಿ ರಸ್ತೆಗಳ ಸಂಪರ್ಕ ಕಡಿದಾಗಿದ್ದರೆ ಅಂಥ ರಸ್ತೆಗಳನ್ನು ಕಾಂಕ್ರೀಟ್ ಒದಗಿಸುವ ಮುಖಾಂತರ, ಚರಂಡಿ ಮಾಡುವ ಮುಖಾಂತರ, ಆಮೇಲೆ ನೀರಿನ ಸೌಕರ್ಯವನ್ನು ಕೊಡುವ ಮುಖಾಂತರ, ಶುದ್ಧ ನೀರಿನ ಸೌಕರ್ಯವನ್ನು ಕೊಡುವ ಮುಖಾಂತರ ಈ ಎಲ್ಲ ವಿನೂತನ ಕಾರ್ಯಕ್ರಮಗಳನ್ನು ನಮ್ಮ ಇಲಾಖೆ ಹಮ್ಮಿಕೊಳ್ತಾ ಇದೆ. ಮತ್ತು ಈ ದೌರ್ಜನ್ಯ ಪ್ರಕರಣದಲ್ಲಿ ಸವರ್ಣೀಯರಿಂದ ನೊಂದಂಥ ವ್ಯಕ್ತಿಗೆ, ಅವರಿಗೆ, ಮಕ್ಕಳಿಗೆ ಅಥವಾ ಅವರ ವಾರಸುದಾರರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಇಲಾಖೆಯಿಂದ ಸುಮಾರು 8,25,000 ರೂಪಾಯಿಯನ್ನು ಪರಿಹಾರಧನವನ್ನು ನೀಡುವ ಮುಖಾಂತರ ಮತ್ತು ಅವರಲ್ಲಿ ಇರ್ತಕ್ಕಂಥ ಯಾರಾದರೂ ಒಬ್ಬ ವಾರಸುದಾರರಿಗೆ ಸರ್ಕಾರದಿಂದ ನೌಕರಿಯನ್ನು ಒದಗಿಸುವುದು ನಮ್ಮ ಇಲಾಖೆಯ ಒಂದು ಸದುದ್ದೇಶವಾಗಿದೆ. ಹಾಗೆಯೇ ನೌಕರಿ ಬೇಡ ಎಂದ ಪಕ್ಷದಲ್ಲಿ ಆ ಅಲ್ಲಿರ್ತಕ್ಕಂಥ ವಾರಸುದಾರರಿಗೆ ಮಾಸಿಕವಾಗಿ ಪಿಂಚಣಿಯನ್ನು ಕೊಡುವ ಉದ್ದೇಶವೂ ಕೂಡ ನಮ್ಮ ಇಲಾಖೆಯಲ್ಲಿ ಇದೆ. ಆದ್ದರಿಂದ ಇಂಥ ಒಂದು ಒಳ್ಳೊಳ್ಳೆಯ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರು, ನಾಗರಿಕರು ಎಲ್ಲರೂ ಕೈ ಜೋಡಿಸಬೇಕೆಂದು ನಾನು ಈ ಮೂಲಕ ತಮ್ಮಲ್ಲಿ.